ಸರ್ಕಾರ ರಚನೆ ಆಗಿ ಮೂವತ್ನಾಲ್ಕು ಮಂದಿ ಮಂತ್ರಿಗಳಿದ್ದಾರೆ. ಆದರೆ ಈಗ ಅದಕ್ಕಿಂತ ಹೆಚ್ಚಾಗಿ ಶೇಕಡ ತೊಂಬತ್ತರಷ್ಟು, ಇನ್ಫ್ಯಾಕ್ಟ್ ತೊಂಬತ್ತು ಶಾಸಕರನ್ನ ಈಗಾಗಲೇ ಸ್ಥಾನಮಾನವನ್ನ ನೀಡಲಾಗಿದೆ, ಮಂತ್ರಿ ದರ್ಜೆ ಸ್ಥಾನಮಾನವನ್ನ ನೀಡಲಾಗಿದೆ. ಅದರಲ್ಲೂ ಈ ಎಲ್ಲ ಡೀಟೇಲನ್ನು ನೋಡಿದರೆ ಪ್ರಮುಖವಾಗಿ ಸದ್ಯ ಇರುವ ರಾಜ್ಯ ಸರ್ಕಾರದಲ್ಲಿ ಎಪ್ಪತ್ತೇಳು ಶಾಸಕರನ್ನ ಸೇರಿಸಿಕೊಂಡು ತೊಂಬತ್ತು ಮಂದಿ ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನವನ್ನು ಹೊಂದಿದ್ದಾರೆ. ವಿಶೇಷ ಅಂದರೆ ಸುಮಾರು ಹದಿಮೂರು ಜನ ಶಾಸಕರೇ ಅಲ್ಲದವರಿಗೆ ಸಂಪುಟ ದರ್ಜೆ ಸ್ಥಾನಮಾನವನ್ನು ಕೊಡಲಾಗಿದೆ. ಕರ್ನಾಟಕ ಸರ್ಕಾರದ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಇಷ್ಟೊಂದು ಸ್ಥಾನಗಳನ್ನು ನೀಡಿರೋದು ಚರ್ಚೆಗೆ ಕಾರಣವಾಗಿದೆ. ಈ ಹಿಂದೆ ಅಧಿಕ ಅಂದರೆ ಬಿಜೆಪಿ ಸರ್ಕಾರದಲ್ಲಿ ಅರವತ್ತು ಮಂದಿಗೆ ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನಗಳನ್ನ ಕೊಡಲಾಗಿತ್ತು. ಈಗ ಸುಮಾರು ತೊಂಬತ್ತು ಮಂದಿ, ಇದರಲ್ಲಿ ಹದಿಮೂರು ಜನ ಶಾಸಕರೆಲ್ಲ ಆದರೂ ಕೂಡ ಕ್ಯಾಬಿನೆಟ್ ದರ್ಜೆಯನ್ನು ಅವರು ಅನುಭವಿಸ್ತಾ ಇದ್ದಾರೆ. ಇನ್ನು ಕ್ಯಾಬಿನೆಟ್ ದರ್ಜೆ ನಾಯಕರಿಗೆ ಏನೆಲ್ಲ ಅಧಿಕಾರಿಗಳಿರುತ್ತೆ, ಜೊತೆಗೆ ಏನೆಲ್ಲ ಅವಕಾಶಗಳಿರುತ್ತೆ, ಹಾಗೆ ಏನೆಲ್ಲ ವ್ಯವಸ್ಥೆಗಳಿರುತ್ತೆ ಅನ್ನೋದನ್ನು ನೋಡೋದಾದರೆ ಒಬ್ಬ ಕ್ಯಾಬಿನೆಟ್ ನಾಯಕನಿಗೆ ಹದಿನಾಲ್ಕು ಸಿಬ್ಬಂದಿಯನ್ನು ಕೊಡಲಾಗಿರುತ್ತೆ. ಜೊತೆಗೆ ಒಂದು ಕಾರು, ಪೊಲೀಸ್ ಎಸ್ಕಾರ್ಟ್ ಇದೆಲ್ಲವನ್ನು ಕೂಡ ನೀಡಲಾಗುತ್ತೆ. ಈಗಾಗಲೇ ರಾಜ್ಯ ಸರ್ಕಾರ ಗ್ಯಾರಂಟಿಗಳನ್ನು ನೀಡ್ತಾ ಇದೆ, ರಾಜ್ಯದ ಬೊಕ್ಕಸಕ್ಕೆ ಸಾಕಷ್ಟು ಹೊರೆ ಆಗ್ತಾ ಇದೆ, ಜೊತೆಗೆ ಟ್ಯಾಕ್ಸು ಅನುದಾನ ಸೇರಿದಂತೆ ಸಾಕಷ್ಟು ಸಮಸ್ಯೆ ಆಗ್ತದೆ, ಕೇಂದ್ರದಿಂದ ನಮಗೆ ಬರ್ತಾ ಇರುವಂಥ ಅನುದಾನ ಬರ್ತಾ ಇಲ್ಲ ಅಂತ ಹೇಳ್ತಾನೆ. ಈಗ ತೊಂಬತ್ತು ಮಂದಿ ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನವನ್ನು ನೀಡಿರೋ ಸಹಜವಾಗಿ ಇದು ಸಾಕಷ್ಟು ಪ್ರಶ್ನೆಗೆ ಕಾರಣವಾಗಿದೆ.